Hi, hello, good morning, welcome back to our channel Shylu vlogs. So ಇವತ್ತಿನ ವ್ಲಾಗ್ ಬಂದು ಹೊಸ ವರ್ಷದ ಹೊಸ ವ್ಲಾಗ್ ಆಗಿರುತ್ತೆ. ಸೊ ಹೊಸ ವರ್ಷ ಅಂತ ಅಂದರೆ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ. ಸೊ ನಾವಂತೂ ಇದ್ದಂಗೆ ಇರ್ತೀವಿ ಎಲ್ಲರೂ. ಏನು ಚೇಂಜಸ್ ಅಂತಂದರೆ ಕ್ಯಾಲೆಂಡರ್ ಚೇಂಜ್ ಆಗುತ್ತೆ. ಅದರಿಂದ ಹೊಸ ವರ್ಷ, ಹೊಸ ದಾರಿ ಕಡೆಗೆ ಹೊಸ ಕನಸುಗಳನ್ನ ಹೊತ್ತು ಹೊಸ ವರ್ಷಕ್ಕೆ ಎಂಟ್ರಿ ಕೊಡ್ತಾ ಇದ್ದೀವಿ. ಸೊ ನಮ್ಮ ಮನೆಯಲ್ಲಿ ನಾನು 6 ಗಂಟೆಗೆ ಎದ್ದು ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ರೆಡಿ ಮಾಡಿ, ಇವಾಗ ಮಮ್ಮಿ ಕಿಚನ್ಗೆ ಎಂಟ್ರಿ ಕೊಟ್ಟಿದ್ದರು. ಕಿಚನಲ್ಲಿ ಕೂಡ ಮಮ್ಮಿಗೆ ಸ್ವಲ್ಪ ಹೆಲ್ಪ್ ಮಾಡಿದೆ ಅಡುಗೆಗೆಲ್ಲ. ಮತ್ತು ಅವರು ಇನ್ನು ಸ್ವಲ್ಪ ಕ್ಲೀನಿಂಗ್ ಮಾಡ್ತಾಯಿದ್ರು ಕಿಚನ್ನ. ಹಾಗಾಗಿ ನಾನು ಬಂದು ಇವಾಗ ಹಾಲೆಲ್ಲ ಒರೆಸ್ಬಿಡೋಣ, ಇನ್ನೇನು ಟೈಮು 9 ಗಂಟೆ ಆಗೋಕೆ ಬಂತು. ಅಷ್ಟರಲ್ಲಿ ಎಲ್ಲ ಕೆಲಸ ಮುಗೀತಾ ಬಂತು. ಬುಜ್ಜಿ ಇನ್ನೂ ಸ್ನಾನ ಮಾಡಿಲ್ಲ, ನಾನೊಬ್ಬಳು ಸ್ನಾನ ಮಾಡಿ ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ತಾ ಇದ್ದೆ. ನನಗೆ ಪೂಜೆ ಮಾಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. 6 ಗಂಟೆ ಎಲ್ಲ, ಬೆಳಗಿನ ಜಾವ 3 ಗಂಟೆಗೆ ಎದ್ದು ಬೇಕಾದರೂ ರೆಡಿ ಮಾಡ್ತೀನಿ, ಅಷ್ಟು ಇಷ್ಟ. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಖುಷಿ, ಲೇಟಾಗಿ ಮಾಡಿದ್ವಿ ಅಂತಂದರೆ ಏನೋ ಒಂಥರ ಸೋಂಬೇರಿತನ ಅನ್ನೋ ರೀತಿ ಫೀಲ್ ಆಗುತ್ತೆ ನನಗೆ. ಹಾಗಾಗಿ ಬೇಗನೆ ಎದ್ದು ಹೊಸ ವರ್ಷ ಅನ್ನೋ ಕಾರಣದಿಂದ ಕೂಡ ಎಲ್ಲ ಬೇಗ ಬೇಗ ರೆಡಿ ಮಾಡಿಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೆ, ಮನೆಯೆಲ್ಲ ಒರೆಸ್ತಾ ಇದ್ದೆ. ಅಷ್ಟರಲ್ಲಿ ಡ್ಯಾಡಿ ಏನೋ ಕೇಳಿದ್ರು ಟವಲ್ನ ಅಂತ ಅಂದ್ಬಿಟ್ಟು ಟವಲ್ ಕೊಡೋಕೆ ಹೋಗಿದ್ದೆ. ಎಲ್ಲರಿಗೂ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನು ಮುಂದೆ ಖುಷಿ ಖುಷಿಯಾಗಿ ಇರೋ ರೀತಿ ಮಾಡಲಿ ಅಂತ ನಾನು ದೇವ್ರ ಹತ್ರ ಕೇಳ್ಕೊತೀನಿ. ಹೊಸ ವರ್ಷ ಅಂತ ಅಂದರೆ ಹೊಸದಾಗಿ ಕನಸುಗಳು ಸ್ಟಾರ್ಟ್ ಆಗುತ್ತೆ, ಹೊಸ ರೀತಿ ಗುರಿ ಕಡೆ ಯೋಚನೆ ಮಾಡಬೇಕು ಅಂತ ಅನಿಸುತ್ತೆ. ಸೊ ಏನೋ ಒಂಥರ New year ಅಂತಂದರೆ ನ್ಯೂ ಆಗಿ ಏನಾದರೂ ಸ್ಟಾರ್ಟ್ ಮಾಡಬೇಕು, ಹೊಸದಾಗಿ ಬದಲಾಗಬೇಕು ಅಂತ ಅನಿಸುತ್ತೆ. ಸೊ ಹಿಂದೆ ಆಗಿದ್ದು ಹಳೆಯ ವರ್ಷದ ಕಹಿ ನೆನಪುಗಳು ಮತ್ತೆ ಮುಂದೆ ಬರೋದು ಬೇಡ, ಹೊಸದಾಗಿ ಸ್ಟಾರ್ಟ್ ಆಗಲಿ, ಹೊಸತನ ತುಂಬಲಿ ನಮ್ಮ ಜೀವನಕ್ಕೆ, ನಮ್ಮ ದಾರಿಗೆ, ನಮ್ಮ ಗುರಿಗೆ, ಎಲ್ಲರೂ ಅಂದ್ಕೊಂಡಿದ್ದಾಗಲಿ ಅಂತ ನಾನು ಕೇಳ್ಕೊತೀನಿ. ಸೊ ಕಷ್ಟ ಅನ್ನೋದು ಯಾವಾಗಲೂ ಇರೋದಿಲ್ಲ, ಕಹಿ ನೆನಪು, ದುಃಖ ಅನ್ನೋದು ನಮ್ಮ ಹಿಂದೆನೇ ಬರೋದಿಲ್ಲ. ಅದ್ರ ಮುಂದೆ ದೂರದಲ್ಲಿ ನೋಡಿದ್ರೆ ಅದ್ರ ಸಂತೋಷ ಅನ್ನೋದಿರುತ್ತೆ, ಖುಷಿ ಅನ್ನೋದಿರುತ್ತೆ, ನಾವು ತಲುಪಬೇಕಾಗಿರೋ ದಾರಿ ಅಲ್ಲೇ ಇರುತ್ತೆ. ಸೊ ಸ್ವಲ್ಪ ಕಷ್ಟ ಆಗ್ಬೋದು, ಸ್ವಲ್ಪ ನಿಧಾನ ಆಗ್ಬೋದು, ಬಟ್ ಆ ಗುರಿಯನ್ನು ಮುಟ್ಟೇ ಮುಟ್ತೀವಿ ಒಂದಲ್ಲ ಒಂದಿನ. ಇವಾಗ ನಮ್ಮ ಮನೆ ದೇವ್ರ ಮನೆನ ತೋರಿಸ್ತಾ ಇದ್ದೀನಿ ನಾನು. ಡ್ಯಾಡಿ ದೀಪ ಹಚ್ಚಿ ಪೂಜೆನ ಮಾಡ್ತಾಯಿದ್ರು. ನಾನು ಆಮೇಲೆ ಮುಖ ತೊಳೆದು ಪೂಜೆ ಮಾಡೋಣ ಅಂದ್ಬಿಟ್ಟು ನಾನು ಕೆಲಸ ಮಾಡ್ತಿದ್ದೆ ಅಲ್ವಾ. ಸೊ ನಮ್ಮ ಮನೆ ದೇವರ ಮನೆನ ಈ ರೀತಿ ಅಲಂಕಾರ ಮಾಡಿರ್ತೀವಿ, ಹೂವಿನಿಂದನೇ ಅಲಂಕಾರ ಮಾಡಿರ್ತೀನಿ. ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ ನನಗೆ ದೇವ್ರ ಮನೆ ಯಾವಾಗಲೂ ಹಿಂಗೆ ನೋಡೋದಕ್ಕೆ ಖುಷಿ ಅಂತ ಅನಿಸುತ್ತೆ. ಹಾಗೆ ದೇವ್ರ ಮನೆಯಲ್ಲಿ ನಾನು ಒಂದು ಗ್ಲಾಸ್ ನೀರನ್ನು ಕೂಡ ಇಟ್ಟಿರ್ತೀನಿ. ಏನೋ ಗೊತ್ತಿಲ್ಲ, ದೇವ್ರು ಬಂದು ನೀರು ಕುಡಿತಾರೆ ಅನ್ನೋ ಒಂದು ನಂಬಿಕೆ ಇಟ್ಟಿರ್ತೀನಿ. ಡ್ಯಾಡಿ ಇವಾಗ ಸ್ನಾನ ಎಲ್ಲ ಮಾಡ್ಕೊಂಡು ಬಂದು ಅವರು ಕೂಡ ಅಚ್ಚುಕಟ್ಟಾಗಿ ಪೂಜೆ ಮಾಡ್ತಿದ್ದಾರೆ.
ಸೊ ಫ್ರೆಂಡ್ಸ್, ಇವತ್ತು ನಮ್ಮನೆ 9 ಗಂಟೆಗೆ ಕಂಪ್ಲೀಟ್ ಎಲ್ಲ ಕೆಲಸ ಮುಗೀತು. New year ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆಲ್ಲ ಹೋಗಬೇಕು. ಮಧ್ಯಾಹ್ನದ ಅಡುಗೆಗೆ ಬಂದು ಮಿಕ್ಸ್ಡ್ ಕಾಳನ್ನ ಹಾಕಿ ಬೇಳೆ ಸಾಂಬಾರು ಮಾಡಿದ್ದೀವಿ. ಇವತ್ತಿನ ಬ್ರೇಕ್ಫಾಸ್ಟ್ ಬಂದು ವೆಜಿಟೇಬಲ್ ಪಲಾವ್, ಹಾಗೆ ಫೇವ್ರೆಟ್ ಎಲ್ಲರಿಗೂ ಹೆಸರುಬೇಳೆ ಪಾಯಸ, ಮತ್ತು ಇಲ್ಲಿ ವಡೆಗೆ ಕೂಡ ಮಮ್ಮಿ ರೆಡಿ ಮಾಡಿ ಇಟ್ಟಿದ್ದಾರೆ. ಎಲ್ಲ ಬರಲಿ, ಸ್ನಾನ ಎಲ್ಲ ಆಗ್ತಾ ಇದೆ. ನಂದು ಸ್ನಾನ ಎಲ್ಲ ಆಯಿತು. ಇನ್ನು ಎಲ್ಲರೂ ಬಂದಮೇಲೆ ಬ್ರೇಕ್ಫಾಸ್ಟ್ಗೆ ಒಡೆಣ ಮಾಡೋಣ. ಆ್ಯಂಡ್ ಮಮ್ಮಿ ಅಂತೂ ಕಿಚನ್ ಕಂಪ್ಲೀಟಾಗಿ ಕ್ಲೀನ್ ಮಾಡಿಬಿಟ್ಟಿದ್ದಾರೆ ಇವತ್ತು. Full hand over kitchen mummy. And ಇಲ್ಲಿ ಮೊಸರು ಬಜ್ಜಿನ ಕೂಡ ರೆಡಿ ಮಾಡಿಟ್ಟಿದ್ದಾರೆ. ಇವತ್ತಿನ ಕೆಲಸನೇ ಮುಗ್ದೋಯ್ತು ಮಾಮ್, ಕಂಪ್ಲೀಟಾಗಿ ಇವತ್ತಿನ ಕೆಲಸನೇ ಮುಗೀತು. ಆ್ಯಂಡ್ ಹೇಗಿರುತ್ತೆ ಇವತ್ತು ಅಂತ ಕಂಪ್ಲೀಟ್ ವೀಡಿಯೋನ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ವಾ? ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬನ್ನಿ. ಮತ್ತು ವಿಶುಗೆ ಮಮ್ಮಿ ಎಷ್ಟೊತ್ತಿಗೆ ಬರ್ತೀಯ ಹೇಳು, ಅವಾಗಲೇ ಕೇಕ್ ಕಟ್ ಮಾಡೋಣ. ಆ್ಯಕ್ಚುಲಿ ನಮ್ಮ ಮನೆ ನೈಟೇ ಕೇಕ್ ತೊಗೊಂಡು ಬಂದ್ವಿ, ಕಟ್ ಮಾಡಲಿಲ್ಲ. ಏನಕ್ಕೆ ಅಂತ ಕೂಡ ನಾನು ಹೇಳ್ತೀನಿ. ಇವತ್ತಿನ ನಮ್ಮ ಮನೆ ಮೆನ್ಯೂ ಈ ರೀತಿ ಇತ್ತು. ಸೊ ಇವತ್ತು ನಮ್ಮ ಮನೆ ಅಡುಗೆ ಬಂದು ವೆಜಿಟೇಬಲ್ ಪಲಾವ್, ಮೊಸರು ಬಜ್ಜಿ, ವಡೆ ಮತ್ತು ಹೆಸರುಬೇಳೆ ಪಾಯಸ.
ವೆಜಿಟೇಬಲ್ ಪಲಾವ್, ಮೊಸರು, ಪಾಯಸ.
ಹಾಂ, ಅದೇನು ವಡೆ.
ವಡೆ.
ಆ್ಯಂಡ್ ವಿಶು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋದ. ಇಲ್ಲಿ ಮಮ್ಮಿ ಪೂಜೆ ಎಲ್ಲ ಮುಗಿಸಿ, ಸ್ನಾನ, ಸಾರಿ, ಸ್ನಾನ ಎಲ್ಲ ಮುಗಿಸಿ <laughs> ಪೂಜೆ ಮಾಡಿ ಇಲ್ಲಿ ಡ್ಯಾಡಿನೂ ರೆಡಿ ಆಗಿದ್ದಾರೆ. ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನ್ ಇದೆ, ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು ಆಮೇಲೆ. ವಿಶುಗೆ ಶಾಪಿಂಗ್ ಮಾಡೋಕೆ ಹೋಗ್ತಿದ್ದಾರೆ ಮಮ್ಮಿ ಡ್ಯಾಡಿ. ಅವರು ತಂದಮೇಲೆ ತೋರಿಸ್ತೀನಿ. ಇನ್ನು ಮಮ್ಮಿ ವ್ಲಾಗಲ್ಲಿ ಬರುತ್ತೆ ಏನೇನು ತೊಗೊಂಡು ಬಂದರು ಅಂತ, ನೀವೇ ನೋಡಿ. ಬನ್ನಿ, ಇವಾಗ ಬ್ರೇಕ್ಫಾಸ್ಟ್ ಮಾಡಿಬಿಡೋಣ.
ಇಬ್ರು ಅಂತೆ.
ಕಟ್ ಮಾಡೋಣ.
ಈಗ ಬೇಡ.
ನಾನು ಲೈಟ್ ಆನ್ ಮಾಡ್ತೀನಿ, ನೀವು ಕೇಕ್ ಕಟ್ ಮಾಡಿ. ನೈಫ್ ಇರು.
ಓಕೆ.
ಓಕೆ, ಆನ್ ಮಾಡ್ಲಾ? ಸ್ವಲ್ಪ ಹಿಂದೆ ಇದೆಯಲ್ಲ. Happy New Year.
Thank you.
Thank you.
Happy New Year. ನನ್ನ ಮಗಳು ಕಿರ್ತಿದ್ದಾಳೆ, ಬರ್ತಾ ಇಲ್ಲ. ಏ.
Happy New Year. ಅಯ್ಯೋ.
Happy birthday to you. Happy birthday to you.
ಹಾ, ಸರಿ ಮಾಡು. ಏ, ಉಲ್ಟಾ. ಹಾ, ಮಾಡು.
ಕಟ್ ಮಾಡು.
ಎಸ್.
ಯೇ.
ಇಟ್ಕೊಂಡ್ರೆ ಕೈನ.
ಇಟ್ಕೊಳ್ಳಿ ರೆಡಿ.
ತಾತ ಮೊಮ್ಮಗ ಇಬ್ರು ಕೇಕ್ ಕಟ್ ಮಾಡ್ತಿದ್ದಾರೆ.
ಯೇ.
ಇರು, ಇರು, ಇರು.
ಅಯ್ಯಯ್ಯೋ.
ಸುಮ್ಮನಪ್ಪ.
ಏನೋ.
Good good.
ತಿನ್ನಪ್ಪ. Happy New Year ಬಜ್ಜಿ.
Happy New Year. Happy New Year.
Happy New Year, daddy.
Thank you.
ನಾನು ಸ್ವಲ್ಪ ಕಟ್ ಮಾಡ್ತೀನಿ ಕೊಡು.
ಮಮ್ಮ ಹತ್ರ ಬನ್ನಿ, ಹತ್ರ ಬನ್ನಿ.
Yes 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 yes.
Happy new year daddy.
Thank you.
ಇರಪ್ಪ, ಅಮ್ಮಮ್ಮ ತಿನ್ಸೋಣ. Happy new year.
Thank you ಮಗಳೇ.
Happy new year ಕಂದ.
ಕಂದ. ಕಂದ, ನಾನು ಅವ್ರಿಗೆ ಕಂದ.
ಕಂದ.
ಹ್ಯಾಪಿ ನ್ಯೂ ಇಯರ್ ಕಂದ.
Thank you.
Oh, happy new year.
Thank you.
Vishu ನೀರು ಅಂದ್ರೆ ಓಡ್ಬಿಟ್ಟ. ಸೊ ಬುಜ್ಜಿ ಹತ್ರನೇ ಕಟ್ ಮಾಡಿಸ್ವಿ. ತಗೊಳ್ಳಿ, ತಿನ್ಕೊಳ್ಳಿ.
S. S.
Shopping ಹೋಗ್ತಾ ಇದಾರೆ ಮಮ್ಮಿ ವಿಶುಗೆ ಏನು ಬಟ್ಟೆ ತರೋಕೆ ಅಂತ. ತಂದ್ಮೇಲೆ ತೋರಿಸ್ತೀನಿ ಅಂತಂದ್ರು ಅಂತ. ಬುಜ್ಜುಮ್ಮ, ಎಲ್ಲ ಕಡೆ ಚೆಲ್ಬೇಡ.
ಒಂದ್ ಕಡೆ ಮಾತ್ರ.
ಸಾಕು.
ಒಂದ್ ಕಡೆ, ಒಂದ್ ಕಡೆ.
ಪ್ಲೇಟ್ಗೆ ಕೊಡ್ತೀನಿ ಬಿಡು.
ಕಡೆ ಕೊಡ್ತಾ.
ಜಾಸ್ತಿ ಬೇಕು ನಂಗೆ.
ಹಾಂ, ಆಯ್ತು.
ಮಮ್ ತಿಂತೀರಾ?
ಕೊಡಿ ಒಂದ್ ಸ್ವಲ್ಪ.
ಎಷ್ಟು ಮಾಡ್ತೀರಾ?
ಕ್ರೀಮ್ ಬೇಕು.
ತಿಂತಾ ಇರು.
ಕರೆಂಟ್ ಇಲ್ವಾ?
ಇದೆಯಲ್ಲಮ್ಮ.
ದೋ, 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 ದೋ.
ತೆಗೀರಿ ನೋಡೋಣ ಸೈಜ್.
ಫುಲ್ ಸ್ಲೀವ.
ಆ.
ಫುಲ್ ಸ್ಲೀವ್ ಬೇಡ ಮಮ್ಮಿ, ಚಂದಿಲ್ಲ ಅಂದ.
ಹಾಂ.
ಆದ್ರೆ ಬಿಡಲ್ಲ, ತಗೊಂಬಂದೆ ಇದನ್ನ, ಚೆನ್ನಾಗಿಲ್ಲ ಅಂತ. ಬಟ್ಟೆ ನೋಡಿ ಎಷ್ಟು ತೂಕವಾಗಿದೆ. ಚೆನ್ನಾಗಿದೆ.
ಚೆನ್ನಾಗಿದೆ. ಸೈಜ್ ಹೇಳುದ್ನಾ?
ಎಕ್ಸೆಲ್.
ವಿಶು.
ಆಯ್ತದಲ್ವಾ?
ಟ್ರಯಲ್ ನೋಡ್ಸಿ ಅವ್ನು ಬಂದ್ಮೇಲೆ.
ಇದೊಂದು. ಇದೊಂದು ಟೀ ಶರ್ಟ್. ಆಯ್ತಾ?
ಓ ಮ್ಯಾಮ್, 4000ಕ್ಕೆ ಇಷ್ಟೆಲ್ಲ ಬಂತಾ ಅಕ್ಷಿ?
ಇದೊಂದು ಶರ್ಟ್, ಇದೊಂದು ಶರ್ಟ್. ಬಾರ್ಗಿನ್ ಮಾಡಿ ಮಾಡಿ ತಗೊಂಡೆ. ಇದೊಂದು ಶರ್ಟ್.
ಬಿಚ್ಕೊಡ್ತೀನಿ ಬಾಪಪ್ಪ ಇಲ್ಲಿ.
ಇದೊಂದು ಶರ್ಟು.
ಸರಿ ಇದೆ.
ಚೆನ್ನಾಗಿದ್ಯಾ?
ಪ್ಯಾಂಟು ಫಾರ್ಮಲ್ಲಾ?
ಫಾರ್ಮಲ್ ಅಂತಾರೆ, ಚೆನ್ನಾಗಿದೆ. ಫಾರ್ಮಲಲ್ಲಿ ಇದೇ ಬೇರೆ ಥರ ಪ್ಯಾಂಟು. ಇಲ್ಲಿ ಎಕ್ಸ್ಟ್ರಾ ಈ ಥರ.
ಆ್ಯಂಕಲ್ಲು ಎಕ್ಸ್ಪೆಂಡ್ ಆಗುತ್ತಾ?
ಆ್ಯಂಕಲ್ಲು ಇದಾಗತ್ತಲ್ಲ ಇವನು ಫಿಲಮಲ್ಲಿ. ಜೀನ್ಸ್ ಪ್ಯಾಂಟ್ ಕ್ವಾಲಿಟಿ ಚೆನ್ನಾಗಿದೆ.
ಇದೊಂದು ನೈಸ್.
ಚೆನ್ನಾಗಿದ್ಯಾ?
Nice nice. ತಗೋಪ್ಪ, ನೀನು ತಂದಿರೋ.
ಬಟ್ಟೆಗಳೆಲ್ಲ ಚೆನ್ನಾಗಿದೆ. ಅದ್ರ ಜೊತೆ ಇದು ನೀನು ಇದೊಂದು ಚೆನ್ನಾಗಿದ್ರೆ ಇದು ನಿನ್ಗೆ ಆಗುತ್ತೆ ಅಂತ ನಾನು.
ಇದು 4000ದಲ್ಲ ಇನ್ಕ್ಲೂಡಾ?
Yes. ಇದು 4000.
ಓ, ಬೇಜಾನ್ ಬಟ್ಟೆ ಬಂದಿದ್ದಾವಲ್ಲ ಮಮ್ಮಿ 4000ಕ್ಕೆ.
ವಿಶ್ವ ಎರಡು ಪ್ಯಾಂಟು, ಮೂರು ಶರ್ಟು, ಒಂದು ಟೀ ಶರ್ಟ್ ಹೇಳಿದ.
ಸೊ ಎಸ್, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ರೆಡಿ ಆಗಿಬಿಟ್ಟು ತೋರಿಸ್ತೀನಿ. ಮಮ್ಮಿ ಡ್ಯಾಡಿ ಇಬ್ರು ಅವರು ಶಾಪಿಂಗಿಂದ ಬಂದರು. ವಿಶುಗೆ ಏನೇನೆಲ್ಲ ತಂದರು ಅಂತನೂ ತೋರಿಸ್ದೆ ಅಲ್ವಾ? ನೋಡಿ ಇಲ್ಲಿ, she is ready.
Yes, ready.
Ready to go.
ದೇವಸ್ಥಾನ ಸಿಂಪಲ್ ರೆಡಿ.
ವಿಶು ಸಿಟಿಗೆ ಹೋಗಿದ್ದಾನೆ, ಅವನು ಆಫೀಸ್ ಕೆಲಸ ಮೇಲೆ, ಇವತ್ತು ರಜೆ ಇಲ್ಲ.
ನಾವು ಇಲ್ಲಿವರೆಗೂ ವೆಯ್ಟ್ ಮಾಡಿದ್ವಿ. ಇಲ್ಲ ಮಮ್ಮಿ, ಲೇಟ್ ಆಗುತ್ತೆ, ಸಿಟಿ ಒಳಗಡೆ ಹೋಗಿದ್ದೀನಿ, ಹೋಗಿ ಬನ್ನಿ ಅಂತ ಹೇಳ್ದ. ನೋಡೋಣ, ಅವ್ನು ಬಂದ್ಮೇಲೆ ಕೂಡ ಬೇಕಾ. ನಾನು ಅವನು ಒಂದ್ಸರಿ ಹೋಗಿದ್ದು ಬರ್ತೀವಿ ದೇವಸ್ಥಾನಕ್ಕೆ, ಹತ್ರ ಅಲ್ವಾ?
ಡನ್, ಬನ್ನಿ ಹೋಗೋಣ.
ಇವಾಗ ಮಧ್ಯಾಹ್ನ ಆಗಿದೆ, ಮಧ್ಯಾಹ್ನ ಹೋಗ್ತಾ ಇದೀವಿ ನಾವು. ಅಲ್ಲಿ ಡ್ಯಾಡಿ ಆ್ಯಂಡ್ ಬುಜ್ಜಿ.
ಪುಟ್ಟ, ಇದು ಆಂಟಿ ಹಾಕೊಳ್ಳೋ ಸ್ಲಿಪ್ಪರ ನಾನು ಹಾಕೊಳ್ತಿರೋದು. ಯಾಕೆ ಹೇಳು?
ಯಾಕೆ?
ಸಾಕಿ ಮಗಳು ತಂದ್ಕೊಟ್ಟಿದ್ದಂತೆ ಮದುವೆಗೆ. ಏನ್ ಮಮ್ಮಿ, ಆಂಟಿ ಹಾಕೊಳ್ಳೋ ಸ್ಲಿಪ್ಪರ್ ತಂದ್ಕೊಟ್ಟಿದ್ದೆ?
ಅಂದ್ರೆ ಅದೇ ಮಮ್ಮಿ, ಅವರೆಲ್ಲ ಯಾವ ಥರ ಇಷ್ಟಪಡ್ತಾರೆ ಅಂತ ಹೇಳದ್ನಲ್ಲ. ಬೈಕ್ ಇಳಿ ಇಳಿ ಈ ಕಡೆ. ಕಾಲು ತೊಳ್ಕೊ ಇವಾಗ ಬುಜ್ಜು. ಮನೆ ದೇವರ ದೇವಸ್ಥಾನ.
ಇವಾಗ ದೇವಸ್ಥಾನದ ಒಳಗಡೆ ಬಂದ್ವಿ. ಮನೆ ದೇವರ ದೇವಸ್ಥಾನ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ ಹಬ್ಬ. ಅಮಾವಾಸ್ಯೆ, ಹುಣ್ಣಿಮೆ ಎಲ್ಲ ಟೈಮಲ್ಲೂ ಏನಾದರೂ ಇತ್ತು ಅಂತಂದರೆ ಸಿಕ್ಕಾಪಟ್ಟೆ ರಶ್ ಕೂಡ ಇರುತ್ತೆ. ಹೊಸ ವರ್ಷ ಆಗಿರೋದ್ರಿಂದ ನಾವು ಈವ್ನಿಂಗ್ ಟೈಮ್ ಬಂದ್ವಿ. ಆಲ್ಮೋಸ್ಟ್ ಒಂದು 2:30 ಆಯಿತು ಅಂತ ಅನ್ಕೋತೀನಿ. ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ದೇವಿಗೆ ಅಲಂಕಾರ, ಅಭಿಷೇಕ ಎಲ್ಲ ನಡೀತಾ ಇತ್ತು. ಖುಷಿ ಅಂತ ಅನ್ನಿಸ್ತು. ವಿಶು ಮಿಸ್ಸಿಂಗು, ಏನಕ್ಕಂತಂದರೆ ಅವನು ವರ್ಕ್ ಮಾಡ್ತಿದ್ದಾನೆ ಅಲ್ವಾ, ಅಲ್ಲಿ ಉಳ್ಕೊಳ್ಳಂಗಿಲ್ಲ. ಅವನಿಗೂ ಅಷ್ಟು ಅದು ಇದು ಅಂತ ಇರುತ್ತೆ, ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಹಾಗಾಗಿ ಅವನು ಬರಲಿಲ್ಲ, ಕೇಕ್ ಕಟ್ಟಿಂಗು ಇರಲಿಲ್ಲ ಅವನು, ಮತ್ತು ದೇವಸ್ಥಾನಕ್ಕೂ ಬರಲಿಲ್ಲ. ಸೊ ಜವಾಬ್ದಾರಿಗಳು ಜಾಸ್ತಿ ಆಗ್ತಾ ಇದ್ದಂಗೆ ಟೈಮ್ ಕೊಡೋದು ಕೂಡ ಸ್ವಲ್ಪ ಕಮ್ಮಿ ಆಗುತ್ತೆ. ಅದೊಂದು ಬೇಜಾರಷ್ಟೇ, ಅದನ್ನು ಬಿಟ್ಟರೆ ಇನ್ನೇನಿಲ್ಲ. ಒಂಥರ ಏನೋ ಹೊಸ ವರ್ಷ ಖುಷಿನ ತಂತು ಅಂತ ಹೇಳ್ಬೋದು. ಈ ಸಲ ಖುಷಿ ಆಯಿತು, ದೇವಸ್ಥಾನಕ್ಕೆ ಹೋಗಿದ್ವಿ, ಪ್ರಸಾದ ಕೂಡ ಸಿಕ್ತು, ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು. ಒಂದು 3:30ವರೆಗೂ ದೇವಸ್ಥಾನದಲ್ಲೇ ಕಾಲ ಕಳೆದ್ವಿ ಅಂತ ಹೇಳ್ಬೋದು. ಖುಷಿ ಆಯಿತು, ತುಂಬ ತುಂಬ ಚೆನ್ನಾಗಿ ಇತ್ತು ಈ ದಿನ.
ಪಾಪು ಐತೆ. ಅವ್ರ ಮನೇಲಿ ಐತೆ. ಅತ್ತೆ ಮನೇಲಿ ಏನಾಗ್ಬೇಕು?
ಅಮ್ಮನಾಗ್ಬೇಕು.
ಅಮ್ಮ ಅಮ್ಮ.
ಅಮ್ಮನೋ ಇಲ್ಲ ದೊಡ್ಡದಿರ ಆಗ್ಬೇಕು, ಏನೋ ಒಂದು ಆಗ್ಬೇಕು ದೊಡ್ಡಮ್ಮ.
ಹಾಲು.
ಹಾರ್ಲಿಕ್ಸ್.
ಹಾರ್ಲಿಕ್ಸ್. ಬುಷ್.
ಹಾಗೆ ಆನ್ the veil ಬರ್ತಾ ಇರಬೇಕಾದ್ರೆ ಹಸು ಮೇಲೆ ಮಗುನ ಕೂರಿಸ್ಕೊಂಡು ಒಬ್ಬರು ತಾಯಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಏನಕ್ಕೆ ಅಂತಂದರೆ ಅವ್ರ ಜೀವನನೇ ಹೀಗೆ. ಅದರಲ್ಲೂ ಮಗುನ ಹೆಂಗೆ ನೋಡ್ಕೋತಾ ಇದ್ದಾರೆ. ಏನಕ್ಕಪ್ಪ ಅಂತಂದರೆ ಬಡತನ ಆಗಿರ್ಬೋದು, ಹಣಕಾಸಿನ ತೊಂದರೆ ಆಗಿರ್ಬೋದು, ಪ್ರತಿಯೊಬ್ರಿಗೂ ಇರುತ್ತೆ ಕಷ್ಟ ಅನ್ನೋದು. ಆದರೂ ಅವ್ರಿಗೆ ಎಷ್ಟೇ ಕಷ್ಟ ಇದ್ದರೂ ಆ ತಾಯಿ ಅವ್ರ ಮಗುನ ಹೆಂಗೆ ನೋಡ್ಕೋತಿದ್ದಾರೆ ಅಂತ ನೀವು ನೋಡ್ಬೋದು. ತಾಯಿಗೆ ಮಕ್ಕಳು ಯಾವಾಗಲೂ ಮೇಲಿರಬೇಕು, ನಮಗೆ ಕಷ್ಟ ಆದರೂ ಮಕ್ಳಿಗೆ ಕಷ್ಟ ಆಗಬಾರ್ದು, ಇರೋದ್ರಲ್ಲಿ ಖುಷಿ ಪಡಬೇಕು ಅನ್ನೋದು ತಾಯಿ ಮಾತ್ರ. ಸೊ ಅವರು ನಡ್ಕೊಂಡು ಹೋಗ್ತಾ ಇದ್ರು ಮಗುನ ಎತ್ತಿ ಆನೆ ಮೇಲೆ ಅಂಬಾರಿ ಕೂರಿಸ್ತಾರಲ್ಲ ಹಾಗೆ ಏನೋ ಒಂಥರ ಮಗು ಖುಷಿ ಪಡ್ತಾ ಇದೆ, ಕೂತ್ಕೊಂಡು ಆರಾಮಾಗಿ ಹೋಗ್ತಾ ಇದೆ. ಅದನ್ನ ನೋಡಿ ಏನೋ ಒಂಥರ ಖುಷಿ ಅನ್ನಿಸ್ತು, ಒಂದು ಕಡೆ ಬೇಜಾರು ಕೂಡ ಅಂತ ಅನ್ನಿಸ್ತು. ಇವತ್ತಿನ ಹೊಸ ವರ್ಷದ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you so much. Thank you for watching. Bye bye.